ನಮ್ಮ ಎಕನಾಮಿಕ್ಸ್ ಅಲ್ಲಿ ನಾನು ಓದಿದ್ದು ಹೆಂಗ್ ಗೊತ್ತಾ? ಇಂಡಿಯಾ ಬಡ ರಾಷ್ಟ್ರ. ಯಾಕೆ ಅಂತಂದ್ರೆ ಇಂಡಿಯಾದಲ್ಲಿ ಯಾರು ವರ್ಷ ಪೂರ್ತಿ ಕೆಲಸ ಮಾಡಲ್ಲ, ಬರೀ ಅರೆ ಅರೆ ಕೆಲಸ ಮಾಡ್ತಾರೆ, ಮಾನ್ಸೂನ್ ಮಳೆಗಾಲದಲ್ಲಿ ಮಾತ್ರ ಕೆಲಸ ಮಾಡ್ತಾರೆ. ಅದಕ್ಕೆ ಇಂಡಿಯಾ ಹಿಂದುಳಿದ್ ಬಿಟ್ಟೈತೆ. ದಿನಕ್ಕೆ ಮುನ್ನೂರ ಅರವತ್ತು ದಿನ ಕೆಲಸ ಮಾಡಿದ್ರೆ ರಿಚ್ ಏನೋ ಆಗ್ತೀರಾ, ಪೇಷಂಟ್ ಆಗ್ತೀರಾ. ಇವತ್ತು ಅತಿ ಹೆಚ್ಚು ಗಂಭೀರ ಕಾಯಿಗಳು ಕಾಯಿಲೆಗಳು ಎಲ್ಲಿದೆ ಅಂತಂದ್ರೆ ಎಲ್ಲ ಮುಂದುವರೆದ ದೇಶಗಳಲ್ಲೇ ಇದೆ. ನಮ್ಮ ಇಂಡಿಯಾ ನೀವು ಮುಂದುವರಿತಾ ಇದೆ ಅಲ್ವಾ? ಹಾಗಾಗಿ ಅರಳಿ ಮರೆ ಕಟ್ಟೆ ಕುಂತಿರೋ ಸೋಂಬೇರಿಗಳು ಕೆಲ್ಸಕ್ಕೆ ಬಾರ್ದರಲ್ಲ, ಅವರು ವರ್ಷ ಪೂರ್ತಿ ಕೆಲಸ ಮಾಡಿರ್ತಾರೆ. ಜೂನ್ ಇಂದ ಡಿಸೆಂಬರ್ ವರೆಗೂ ಒಳ್ಳೆ ಕೆಲಸ ಮಾಡಿರ್ತಾರೆ, ಉಳಿದಿದ್ದ ದಿನ ರೆಸ್ಟ್. ಅದಕ್ಕೆ ಜೀವನ ಅದು. ನಾವು ವರ್ಷ ಪೂರ್ತಿ ಒಂದು ವಾರ ರಜೆ ಇಲ್ದಂಗ ಓಡು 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 ಅಂದ್ರೆ ಇನ್ನೇನ್ ಪೇಷಂಟ್ ಅಲ್ದ ಇನ್ನೇನಾಗತ್ತೆ. ಹಾಗಾಗಿ ವರ್ಕ್ ಗ್ಯಾಪ್ ತುಂಬಾ ಇಂಪಾರ್ಟೆಂಟ್. ನಿಮ್ ಬಾಸ್ ಏನಾರು, ನಿಮ್ಮ ಮ್ಯಾನೇಜರ್, ನಿಮ್ ಎಚ್ ಓ ಡಿ, ನಿಮ್ಮ ಬಾಸ್ ಏನಾರು ರಜೆ ಕೊಟ್ಟಿಲ್ಲ ಅಂದ್ರೆ ಗೋಲಿ ಹೊಡಿ ಕೆಲ್ಸಕ್ಕ. ನೀನಿಲ್ಲ ಅಂದ್ರೆ ಇನ್ನೊಬ್ಬನ್ ಕೆಲ್ಸ ಕೊಡೋದು. ನಾನ್ ಆರೋಗ್ಯವಾಗಿರ್ಬೇಕಂದ್ರೆ ವರ್ಷಕ್ಕೆ ಒಂದ್ ತಿಂಗಳು ಖಾಲಿ ಇರ್ಬೇಕು, ಅವಾಗ ಮಾತ್ರ ನೆಕ್ಸ್ಟ್ ವರ್ಷಕ್ಕೆ ಎನರ್ಜಿ ಬರೋದು. ಟೀಚರ್ಸ್ ನೋಡಿ, ಅವ್ರು ಹೆಲ್ತಿ ಆಗಿರ್ತಾರೆ, ವರ್ಷಕ್ಕೆ ಎರಡು ತಿಂಗಳು ರಜಾ. ಈಗಿನ ಟೀಚರ್ದು ಬೇರೆ ಮಾತು, ಅದು ಆಮೇಲೆ ಹೇಳ್ತೀನಿ.